ಅಂದರೆ ಇದೊಂದು ಸಂವಿಧಾನಿಕವಾದಂಥ ಪೋಸ್ಟ್, ಅದು ಯಾವುದೇ ರಾಜಕೀಯಕ್ಕೆ ಸಂಬಂಧಪಟ್ಟದ್ದಲ್ಲ. ಸೊ ಅಲ್ಲಿ ಆ ಪೋಸ್ಟು ಆ ಸಂವಿಧಾನಿಕವಾದಂಥದ್ದು ಪವಿತ್ರವಾದ್ದು, ಅತ್ಯಂತ ಶ್ರೇಷ್ಠವಾದಂಥದ್ದು ಸ್ಥಾನ ಅದು. ಸೊ ಆ ಸ್ಥಾನಕ್ಕೆ ನೀವು ಕೋರ್ಟ್ಗೆ ಹೋಗಿ, ಕೋರ್ಟ್ಗೆ ಹೋಗೋಕ್ಕೆ ನಿಮ್ಗೆ ಮುಕ್ತವಾದಂಥ ಅವಕಾಶ ಇದೆ. ಆದರೆ ಸಾರ್ವಜನಿಕವಾಗಿ ಆ ಸ್ಥಾನಕ್ಕೆ ಅಗೌರವ ತರುವಂಥದ್ದು ಇದು ಅಪರಾಧ, ಸಲ್ಲಿಸುವಂಥ ಅಂದರೆ ಇದು ಮಾಡುವಂಥದ್ದಲ್ಲ, ಇದು ಮಾಡಬಾರ್ದು, ಅಕ್ಷಮ್ಯ ಅಪರಾಧ ಇದು, ತಪ್ಪಿದು. ನೀವು ಗವರ್ನರ್ಗೆ ಚಪ್ಪಲಿ ಅಥವಾ ಗವರ್ನರ್ಗೆ ಬೈತಾ ಇಲ್ಲ, ನೀವು ಡಾಕ್ಟರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನಕ್ಕೆ ಬೈತಾ ಇದ್ದೀರಿ, ಸಂವಿಧಾನಕ್ಕೆ ನೀವು ಚಪ್ಪಲಿಯನ್ನು ಹೊಡಿತಾ ಇದ್ದೀರಿ. ಸೊ ಇದು ಈ ರೀತಿಯ ಮಾನಸಿಕತೆ ಸರಿಯಲ್ಲ. ನೀವು ಕೋರ್ಟಿಗೆ ಹೋಗಿ ಅಥವಾ ಆಂದೋಲನ ಮಾಡಿ, ನೀವು ತಪ್ಪಿದೆ ನೀವು ವಾಪಸ್ ತಗೊಳ್ಳಿ ಅಂತ ಅನ್ನೋದು ಹೇಳಿ. ಆದರೆ ಅದಕ್ಕೆ ಅಗೌರವ ಬರುವ ರೀತಿಯ ಮಾತು ಆಗಲಿ ಅಥವಾ ಕೃತ್ಯ ಅದಾಗಲಿ ಇದು ಸರಿಯಲ್ಲ, ಇದು ಖಂಡನೀಯವಾದ್ದು ಅಂತ ಅನ್ನುವಂಥದ್ದು ನಾನು
ಹಿಂದೆ ಯಡಿಯೂರಪ್ಪನವರು ಕೂಡ ಇದೇ.
ನೋಡಿ. ಎಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ ಭ್ರಷ್ಟಾಚಾರ ಪಾಯಿಂಟ್ ಕೇಂದ್ರ ಇಟ್ಟುಕೊಂಡು ನಡೀತಾ ಇದೆ. ಇವತ್ತು ಯಾರ್ಯಾರ ವಿರುದ್ಧ ಪರ ಮಾತಾಡ್ತಾ ಇದ್ದಾರೆ ಎಲ್ಲರೂ ಭ್ರಷ್ಟರೇ, ಟೋಟಲ್ ಭ್ರಷ್ಟರಿದ್ದಾರೆ. ಇವ್ರದ್ದು ಕೂಡ ಏನೇನೂ ಕಡಿಮೆ ಇಲ್ಲದಂಥ ಬೇಕಾದಷ್ಟು ರೀತಿ ಎಲ್ಲ ಪಕ್ಷದವರು ಮಾಡಿದಂಥ ಭ್ರಷ್ಟಾಚಾರದ ಪರಿಣಾಮ ಕಾಮನ್ ಮ್ಯಾನ್, ಇವತ್ತು ನಮ್ಮ ಸಾಮಾನ್ಯ ವರ್ಗ ಜನ ನಾವು ಅನುಭವಿಸ್ತಾ ಇದ್ದೀವಿ. ನಮಗೆ ಹೇಸಿಗೆ ಬರ್ತಾ ಇದೆ. ಇವರ ಪಾದಯಾತ್ರೆಗಳು, ಇವರ ನಡಿಗೆಗಳು, ಇವರ ಭಾಷಣಗಳು ಎಷ್ಟು ಹೇಸಿಗೆ ಬರುತ್ತೆ ಅಂತಂದರೆ, ನೀನು ತಿಂದಿದ್ದೀನಿ ನಾನು ತಿಂತಾ ಇದ್ದೀನಿ, ನೀನು ಹೇಲ್ ತಿಂದಿದ್ದೀನಿ ನಾನು ಹೇಲ್ ತಿಂತಾ ಇದ್ದೀನಿ, ನೀನು ಸ್ವಲ್ಪ ತಿಂದಿದ್ದೀನಿ ನಾನು ಸ್ವಲ್ಪ ತಿಂದಿದ್ದೀನಿ ಅಂದರೆ ಏನಿದು ಮಾನ ಮರ್ಯಾದೆ? ಏನಾದರೂ ರಾಜಕೀಯ ವ್ಯವಸ್ಥೆಯನ್ನು ಟೋಟಲ್ ಕುಲುಗಾಡಿಸ್ಬಿಟ್ರು. ಇವತ್ತು ಸಾಮಾನ್ಯ ಜನರು ಕೂಡ ಮಾತಾಡ್ಕೊಳ್ತಾ ಇದ್ದಾರೆ, ಇದು ತೀರಾ ಅಸಹ್ಯ ಆಗ್ತಾ ಇದೆ ಅಂಥೇಳಿ. ಇಬ್ಬರು ಎಲ್ಲರೂ ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಸಾಮೀಲರಿದ್ದಾರೆ, ಎಲ್ಲ ಪಕ್ಷದವರು ಕೂಡ ಈ ಭ್ರಷ್ಟಾಚಾರದಲ್ಲಿ ತೊಡಗಿದಂಥವರು. ಸೊ ಇದು ಮಾನಸಿಕತೆ ಸರಿಯಲ್ಲ. ಆದರೆ ಒಂದು ಈಗ ಸಂದರ್ಭದಲ್ಲಿ ಏನು ಬರುತ್ತೆ ಅದನ್ನು ಎದುರಿಸ್ಬೇಕು, ಫೇಸ್ ಮಾಡಬೇಕು. ರಾಜೀನಾಮೆ ಕೊಡಿ. ಇವತ್ತೇನು ಒಂದು ಅದಕ್ಕೆ ಸಂಬಂಧಪಟ್ಟಂಥ ಪ್ರಾಸಿಕ್ಯೂಷನ್ ಕೋರ್ಟ್ ಇರೋದು ಅಥವಾ ಏನು ಎನ್ಕ್ವೈರಿ ಆಗುತ್ತೆ ಅದು ಫೇಸ್ ಮಾಡೋಣ. ನಾನು ತಪ್ಪಿತಸ್ಥ ಅಲ್ಲ ಅಂತ ಹೇಳುವಂಥವ್ರು ಎದುರಿಸ್ರಿ, ಯಾಕೆ ಅದ್ರ ಹೆದರೋದು ಯಾಕೆ? ಸೊ ಆ ರೀತಿ ಅಂದರೆ ಕುರ್ಚಿ ಗಟ್ಟಿ ಹಿಡ್ಕೊಂಡೇ ನಾವು ಓಡಾಡಬೇಕು. ಎಲ್ಲಿ ನಮಗೆ ಜೈಲಿಗೆ ಹಾಕ್ತಾರೋ, ಏನು ಜೈಲಿಗೆ ಯಾಕೆ ಹಾಕ್ತಾರೆ? ನೀವು ಅದನ್ನು ಎನ್ಕ್ವೈರಿ ಮಾಡ್ತಾರೆ, ಅದರ ಸಂಬಂಧಪಟ್ಟ ತನಿಖೆ ಆಗತ್ತೆ, ಅದರ ಸತ್ಯಾಸತ್ಯತೆ ಏನಂತ ಅನ್ನೋದು ಜನರಿಗೂ ಗೊತ್ತಾಗಲಿ. ಇಬ್ಬರು ನೀವು ಇವರು ಹೌದು ಅಂತಾರೆ, ಇವರು ಇಲ್ಲ ಅಂತಾರೆ. ಸೊ ಅದು ಜನರಿಗೆ ಗೊತ್ತಾಗಲಿ. ಜನರಿಗೆ ಗೊತ್ತಾಗೋ ದೃಷ್ಟಿಯಿಂದ ನಾನು ಹೇಳೋದು ಅದನ್ನು ಒಪ್ಕೊಳ್ಬೇಕು. ನೀವು ರಾಜೀನಾಮೆ ಕೊಟ್ಟು ಹೊರಗಡೆ ನಿಂತ್ಕೊಂಡು ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತನ್ನುವಂಥ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆ ಯಡಿಯೂರಪ್ಪ ಅವರು ಕೂಡ ಅದನ್ನೇ ಮಾಡಿದರು.
ಸೊ ಅದನ್ನೇ ವಾಪಸ್ ಅವರು ರಾಜೀನಾಮೆ ಕೊಟ್ಟು ಇದು ಮಾಡಿದ್ರು.